ನಿಮ್ಮ ಮನೆಯಲ್ಲಿ ದೇವರು ಇದ್ದರೆ ಅಥವಾ ದೇವತೆಗಳ ಸಂಚಾರ ಇದ್ದರೆ ಅಥವಾ ದೇವತೆಗಳು ನಿಮ್ಮೊಂದಿಗೆ ಮಾತನಾಡುತ್ತಿರುವ ರಹಸ್ಯ ಸಂಕೇತಗಳು. ನಂಬಿರಿ ಅಥವಾ ನಂಬಬೇಡಿ, ನಮ್ಮ ಹಿಂದೂ ಶಾಸ್ತ್ರಗಳು ಹೇಳುವಂತೆ ನಿಮ್ಮ ಮನೆಯಲ್ಲಿ ಈ ಹನ್ನೆರಡು ಚಿಹ್ನೆಗಳು ಅನುಭವಿಸಿದ್ದೀರಾ? ಇವೆಲ್ಲ ಶಾಸ್ತ್ರಗಳು ಹೇಳುವಂತೆ ದೇವತೆಗಳು ನಮ್ಮ ಮನೆಗಳಲ್ಲಿ ಸಂಚರಿಸುತ್ತಾರೆ. ಅವರ ಸನ್ನಿಧಾನವನ್ನು ತೋರಿಸುವ ರಹಸ್ಯ ಸೂಚನೆಗಳು ಇವೆ. ಆದರೆ ನೀವು ಗಮನಿಸಿದ್ದೀರಾ? ದೇವರು ಎಂದೂ ದೂರ ಹೋಗುವುದಿಲ್ಲ. ಅವರ ಪ್ರೀತಿಯು ಗೋಡೆಗಳಾಚೆ ನಿಮ್ಮ ಉಸಿರಾಟದಲ್ಲೂ ಇರುತ್ತದೆ. ದಯವಿಟ್ಟು ಕೊನೆಯವರೆಗೂ ವಿಡಿಯೋ ನೋಡಿ, ಏಕೆಂದರೆ ಕೊನೆಯ ಹನ್ನೆರಡು ನೇ ಚಿಹ್ನೆ ವಿಶ್ವದ ಅತ್ಯಂತ ಅದೃಷ್ಟಶಾಲಿ ವ್ಯಕ್ತಿಗೆ ಮಾತ್ರ, ಅದು ನೀವೇ ಆಗಿರಬಹುದು. ಇಂದು ಈ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ವಾಸಿಸುತ್ತಿದೆ ಎಂಬುದನ್ನು ಸೂಚಿಸುವ ಹನ್ನೆರಡು ರಹಸ್ಯ ಚಿಹ್ನೆಗಳನ್ನು ತಿಳಿಸೋಣ. ಅದಕ್ಕೂ ಮೊದಲು ಸಣ್ಣ ವಿನಂತಿ, ಲೈಕ್ ಮಾಡಿ ಮತ್ತು ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ನಲ್ಲಿ ಲಕ್ಷ್ಮೀ ಬಾರಮ್ಮ ಎಂದು ಕಾಮೆಂಟ್ ಮಾಡುವವರಿಗೆ ಲಕ್ಷ್ಮೀ ಕಟಾಕ್ಷ ಪ್ರಾಪ್ತವಾಗುತ್ತದೆ. ನಮಸ್ಕಾರ. ಇಂದು ನಾವು ನೋಡೋಣ ದೈವಿಕ ಶಕ್ತಿಗಳು ಅಥವಾ ದೇವತೆಗಳು ನಿಮ್ಮ ಮನೆಯಲ್ಲಿ ವಾಸಿಸುತ್ತಿದ್ದಾರೆ ಎಂಬುದನ್ನು ಸೂಚಿಸುವ ರಹಸ್ಯಮಯ ಚಿಹ್ನೆಗಳ ಬಗ್ಗೆ. ಇವು ನಂಬಿಕೆ, ಭಕ್ತಿ ಮತ್ತು ಸೂಕ್ಷ್ಮ ಜಗತ್ತಿನ ಸಂಕೇತಗಳು. ಒಂದು ನೇ ಚಿಹ್ನೆ ಅದೃಶ್ಯ ಶಕ್ತಿಯ ಸುಳಿವುಗಳು. ಒಮ್ಮೆಲೆ ನಿಮ್ಮ ಮನೆಯ ದೀಪಗಳು ಮಿನುಗುತ್ತವೆಯೇ? ಗಾಳಿ ಇಲ್ಲದಿದ್ದರೂ ಪರದೆ ಅಲುಗಾಡುತ್ತದೆಯೇ? ಇದು ದೇವತೆಗಳ ಸನ್ನಿಧಾನದ ಸೂಚನೆಯಾಗಿರಬಹುದು. ಹಿಂದೂ ಪುರಾಣದಲ್ಲಿ ದೀಪದ ಬೆಳಕು ಲಕ್ಷ್ಮೀದೇವಿಯ ಆಗಮನವನ್ನು ಸೂಚಿಸುತ್ತದೆ. ಎರಡು ನೇ ಚಿಹ್ನೆ ಪಕ್ಷಿಯರ ಗುರುತುಗಳು. ಅನಿರೀಕ್ಷಿತವಾಗಿ ಬಿಳಿ ಗರಿ ಕಂಡರೆ ಅದು ದೇವದೂತರ ಸಂದೇಶ. ಕೋಗಿಲೆಯ ಹಾಡು ಅಥವಾ ಗಿಳಿಗಳು ನಿಮ್ಮ ಮನೆಗೆ ಬಂದರೆ ಅದು ಸೌಭಾಗ್ಯದ ಸೂಚಕ. ತುಳಸಿ ಮರದ ಸುತ್ತ ಪಕ್ಷಿಗಳು ಸೇರಿದರೆ ವಿಷ್ಣುವಿನ ಕರುಣೆ ಎಂದು ನಂಬಲಾಗಿದೆ. ಮೂರನೇ ಚಿಹ್ನೆ ಸುಗಂಧ ಮತ್ತು ಸುಮಧುರ ಧ್ವನಿಗಳು. ಹಠಾತ್ ಸಂಪಿಗೆ, ಮಲ್ಲಿಗೆ ಅಥವಾ ದೇವಸ್ಥಾನದ ಧೂಪದ ಸುಗಂಧ. ಇದು ದೇವತೆಗಳು ಸಮೀಪದಲ್ಲಿದ್ದಾರೆ ಎಂಬ ಸಂಕೇತ. ರಾತ್ರಿಯ ನಿಶ್ಶಬ್ದದಲ್ಲಿ ಶಂಖದ ಧ್ವನಿ ಅಥವಾ ಘಂಟೆಯ ಸದ್ದು ಕೇಳಿಸಿದರೆ ದೈವಿಕ ಶಕ್ತಿಯ ಸ್ಪರ್ಶ ಎಂದರ್ಥ. ನಾಲ್ಕನೇ ಚಿಹ್ನೆ ಪ್ರಾಣಿಗಳ ವಿಚಿತ್ರ ವರ್ತನೆ. ನಿಮ್ಮ ನಾಯಿ ಅಥವಾ ಬೆಕ್ಕು ಖಾಲಿ ಸ್ಥಳದ ಕಡೆ ನೋಡುತ್ತಾ ಗೊಗ್ಗರಿಸುತ್ತದೆಯೇ? ಹಸುವಿನ ಹಾಲು ತಾನಾಗಿಯೇ ಹೆಚ್ಚಾಗುತ್ತದೆಯೇ? ಪ್ರಾಣಿಗಳು ದೈವಿಕ ಶಕ್ತಿಯನ್ನು ಗ್ರಹಿಸುವ ಸಾಮರ್ಥ್ಯ ಹೊಂದಿವೆ ಎಂದು ನಂಬಲಾಗಿದೆ. ಐದನೇ ಚಿಹ್ನೆ ಸ್ವಪ್ನ ಮತ್ತು ಅಂತರ್ದೃಷ್ಟಿ. ನಿದ್ರೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ಶಿವನ ಡಮರು ಅಥವಾ ಬೆಳ್ಳಿ ನಾಣ್ಯಗಳ ಸ್ವಪ್ನ ಬಂದರೆ ಇದು ದೇವತೆಗಳ ಆಶೀರ್ವಾದ. ಹಠಾತ್ ಮನಸ್ಸಿನಲ್ಲಿ ಒಳಭಾವನೆ ಉದ್ಭವಿಸಿದರೆ ಅದು ಅವರ ಮಾರ್ಗದರ್ಶನ. ಆರನೇ ಚಿಹ್ನೆ ಪವಿತ್ರ ಸಸ್ಯಗಳ ಅದ್ಭುತ ಬೆಳವಣಿಗೆ ದೃಶ್ಯ. ತುಳಸಿ ಗಿಡ ಅನಿರೀಕ್ಷಿತವಾಗಿ ಹೂವು ಬಿಡುವುದು, ಬಾಳೆಗಿಡದ ಸುತ್ತ ದೀಪಗಳು. ನಿಮ್ಮ ಮನೆಯ ತುಳಸಿ ಗಿಡ ಅನಾಯಾಸವಾಗಿ ಹಸಿರಾಗಿ ಬೆಳೆದಿದೆಯೇ? ಅಥವಾ ಬಾಳೆ ಗಿಡಕ್ಕೆ ಹಠಾತ್ ಹೂವು ಬಂದಿದೆಯೇ? ಹಿಂದೂ ಧರ್ಮದಲ್ಲಿ ತುಳಸಿ ಮತ್ತು ಬಾಳೆ ಗಿಡಗಳು ಲಕ್ಷ್ಮೀದೇವಿಯ ಪ್ರೀತಿಯ ಸಂಕೇತ. ಇವುಗಳ ಸುವಾಸನೆ ಮತ್ತು ಸೊಂಪಾದ ಬೆಳವಣಿಗೆ ದೇವತೆಗಳು ನಿಮ್ಮ ಮನೆಯನ್ನು ಪವಿತ್ರಗೊಳಿಸುತ್ತಿದ್ದಾರೆ ಎಂದರ್ಥ.
ಏಳನೇ ಚಿಹ್ನೆ ಪವಿತ್ರ ಚಿಹ್ನೆಗಳ ಅಕಸ್ಮಾತ್ ಕಾಣಿಸಿಕೊಳ್ಳುವಿಕೆ. ದೃಶ್ಯ ಅಕ್ಕಿಯ ಮೇಲೆ ಸ್ವಯಂಚಾಲಿತವಾಗಿ ಓಂ ಅಥವಾ ಸ್ವಸ್ತಿಕ ರಚನೆ, ಗೋಡೆಯ ಮೇಲೆ ವಿಭೂತಿ ಪಟ್ಟೆ. ಹಾಲು ಸುರಿಯುವಾಗ ಅಕ್ಕಿಯಲ್ಲಿ ಶ್ರೀ ಅಥವಾ ಓಂ ರಚನೆ ಕಂಡರೆ, ಗೋಡೆಯ ಮೇಲೆ ವಿಭೂತಿ ಅಥವಾ ಕುಂಕುಮದ ಪಟ್ಟೆ ಸ್ವಯಂಚಾಲಿತವಾಗಿ ಕಾಣಿಸಿದರೆ, ಇದು ದೇವರು ನಿಮ್ಮ ಮನೆಗೆ ಆಶೀರ್ವಾದ ನೀಡಲು ಬಂದಿದ್ದಾರೆ ಎಂಬ ಸ್ಪಷ್ಟ ಸಂಕೇತ. ಶಾಸ್ತ್ರಗಳು ಹೇಳುವಂತೆ ಈ ಪವಿತ್ರ ಚಿಹ್ನೆಗಳು ನಿಮ್ಮ ಕುಟುಂಬದ ಶುಭ ಮತ್ತು ಸಮೃದ್ಧಿಯ ದ್ಯೋತಕ. ಎಂಟನೇ ಚಿಹ್ನೆ ಅನಿರೀಕ್ಷಿತ ಪವಿತ್ರ ವಸ್ತುಗಳ ಆಗಮನ. ನಿಮಗೆ ಗೊತ್ತಿಲ್ಲದೆ ಮನೆಯಲ್ಲಿ ರುದ್ರಾಕ್ಷದ ಹಾರ ಅಥವಾ ಗಂಗಾಜಲದ ಬಾಟಲಿ ಕಾಣಿಸಿಕೊಂಡಿದೆಯೇ? ಇದು ದೇವರು ನಿಮಗೆ ಆಧ್ಯಾತ್ಮಿಕ ರಕ್ಷಣೆ ನೀಡಲು ಕಳುಹಿಸಿದ್ದಾರೆ ಎಂಬ ಸಂಕೇತ ಹಿಂದೂ ಶಾಸ್ತ್ರದಲ್ಲಿ. ಈ ಪವಿತ್ರ ವಸ್ತುಗಳು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಶುಭವನ್ನು ತರುತ್ತವೆ. ಒಂಬತ್ತನೇ ಚಿಹ್ನೆ ಯಜ್ಞೋಪವೀತ ಅಥವಾ ದಾರದ ರಹಸ್ಯ. ಮನೆಯ ಮೂಲೆಯಲ್ಲಿ ಗಂಟು ಹಾಕಿದ ದಾರ ಅಥವಾ ಯಜ್ಞೋಪವೀತ ಕಂಡರೆ ಇದು ರಾಕ್ಷಸ ಶಕ್ತಿಯಿಂದ ರಕ್ಷಣೆಯ ಸೂಚನೆ. ನಮ್ಮ ಮುತ್ತಜ್ಜಿಯರು ಹೇಳುವಂತೆ ಇದು ದೇವತೆಗಳು ನಿಮ್ಮ ಮನೆಯನ್ನು ಕಾಪಾಡುತ್ತಿದ್ದಾರೆ ಎಂಬ ಗುಟ್ಟು ಗುರುತು. ಹತ್ತನೇ ಚಿಹ್ನೆ ದೇವರ ಪ್ರತಿಮೆಯ ಅದ್ಭುತ ಬದಲಾವಣೆ. ದೇವರ ಮೂರ್ತಿಯ ಮುಖ ಅಸಾಧಾರಣವಾಗಿ ಪ್ರಕಾಶಮಾನವಾಗಿ ಕಾಣಿಸಿದರೆ ಅಥವಾ ಅರ್ಪಿಸಿದ ಹೂವುಗಳು ಹಾಳಾಗದೆ ತಾಜಾವಾಗಿದ್ದರೆ ಇದು ದೇವರ ಸಕ್ರಿಯ ಸಾಕ್ಷಾತ್ಕಾರ. ಭಕ್ತಿಯಿಂದ ನೋಡಿದರೆ ಮೂರ್ತಿಯು ಜೀವಂತವಾಗಿ ಅನುಗ್ರಹಿಸುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಹನ್ನೊಂದನೇ ಚಿಹ್ನೆ ಅಗ್ನಿದೀಪದ ಅದ್ಭುತ ನೃತ್ಯ. ಪೂಜೆಯ ಸಮಯದಲ್ಲಿ ದೀಪದ ಬೆಳಕು ನಿಲ್ಲದೆ ಅಲುಗಾಡುತ್ತಿದ್ದರೆ ಅಥವಾ ಹೋಮದ ಅಗ್ನಿ ಸುತ್ತುತ್ತಿದ್ದರೆ ಇದು ದೇವತೆಗಳು ನಿಮ್ಮ ಪ್ರಾರ್ಥನೆಗೆ ಪ್ರತಿಕ್ರಿಯಿಸುತ್ತಿದ್ದಾರೆ ಎಂಬ ಅರ್ಥ. ಶಾಸ್ತ್ರಗಳ ಪ್ರಕಾರ ಜ್ವಾಲೆಯ ನೃತ್ಯ ದೈವಿಕ ಸಂತೋಷದ ಸೂಚಕ. ಹನ್ನೆರಡನೇ ಚಿಹ್ನೆ ಸಾಕ್ಷಾತ್ ಗೋವಿನ ಆಶೀರ್ವಾದ. ಹಸು ನಿಮ್ಮ ಮನೆಗೆ ಬಂದು ಹಾಲು ಸುರಿದರೆ ಅಥವಾ ಗೋಮಯದ ರಂಧ್ರಗಳು ಮನೆಯ ಹೊರಗೆ ಕಾಣಿಸಿದರೆ ಇದು ಲಕ್ಷ್ಮೀದೇವಿಯ ವರದಕ್ಷಿಣೆ. ಹಿಂದೂ ನಂಬಿಕೆಯಂತೆ ಗೋವು ಸೌಭಾಗ್ಯ ಮತ್ತು ಪವಿತ್ರತೆಯ ಪ್ರತೀಕ. ಅವಳ ಆಗಮನವೇ ದೇವರ ಆಗಮನ. ಹಿಂದೂ ಧರ್ಮದಲ್ಲಿ ಮನೆಯನ್ನು ದೇವಾಲಯವೆಂದು ಪರಿಗಣಿಸಲಾಗುತ್ತದೆ. ದೇವರ ಚಿತ್ರಗಳು, ತುಳಸಿ ಗಿಡ ಮತ್ತು ದೀಪಗಳು ದೈವಿಕ ಶಕ್ತಿಯನ್ನು ಆಹ್ವಾನಿಸುತ್ತವೆ. ಇಂತಹ ಚಿಹ್ನೆಗಳು ನಿಮ್ಮ ಭಕ್ತಿ ಮತ್ತು ನಿಷ್ಠೆಯ ಪ್ರತೀಕ. ಈ ಚಿಹ್ನೆಗಳು ನಿಮ್ಮ ಮನೆಯಲ್ಲಿ ದೈವಿಕ ಪ್ರೀತಿ ಮತ್ತು ರಕ್ಷಣೆ ಇದೆ ಎಂಬುದರ ಸಾಕ್ಷಿ. ನಂಬಿಕೆಯಿಂದ ನೋಡಿ, ಭಕ್ತಿಯಿಂದ ವರ್ತಿಸಿ, ದೇವತೆಗಳು ಯಾವಾಗಲೂ ನಿಮ್ಮೊಂದಿಗಿದ್ದಾರೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲಕ್ಷ್ಮೀ ಬಾರಮ್ಮ ಎಂದು ಕಾಮೆಂಟ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.